ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Hello.
ಹಾಂ ಸರ್.
ಇದೊಂದು ಮಹೀಂದ್ರ ಮ್ಯಾಕ್ಸಿಮೋ ಒಂದು ಗಾಡಿ ಕಳಿಸ್ಕೊಡ್ತೀರ, ಪ್ಯಾಸೆಂಜರು.
ಹೌದು ಸರ್.
ಎಷ್ಟು ಮಾಡಲ್ ಇದು?
ಸರ್, ಎರಡು ಸಾವಿರದ ಹದಿಮೂರು ಸರ್ ಅದು.
ಎರಡು ಸಾವಿರದ ಹದಿಮೂರು.
ಹಾಂ ಸರ್.
ಓನರ್ ಅಣ್ಣ?
ಓನರ್ ನಾನು second owner sir.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್.
ಈ ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಲೋನು ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು ಲಕ್ಷ ಎಂಟು ಸಾವಿರದ ಎಂಟು ಸಾವಿರದ ಐನೂರು ಆಗಿದೆ.
ಹೌದಾ?
ಹಾಂ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಇಂಜನ್ ಕಂಡೀಷನ್ ಸರ್, ಮೊನ್ನೆ ಈಗ ಒಂದು ಆರು ತಿಂಗಳಾಯ್ತು ಸರ್ ಆ ಇಂಜನ್ ರಿಂಗ್ ಏರಿಸಿದ್ದು. ಅಂದ್ರೆ ನಾನು ತೊಗೊಳುವಾಗ ಇಂಜನ್ ಸೀಸ್ ಆಯ್ತು ಸರ್ ಅದು.
ಹ್ಮ್ ಹ್ಮ್ ಹ್ಮ್
ಶೋರೂಮ್ ಎಲ್ಲ ಶೋರೂಮ್ ಕಂಡೀಷನ್ ಇದೆ.
ಹೌದಾ?
ಹಾಂ ಸರ್.
ಇದು ಎಷ್ಟು ಸೀಟರ್ ಗಾಡಿ?
ಇದು seven plus one sir.
Seven plus eight ಸೀಟ್ರಾ?
Eight seater sir.
ಎಲ್ಲ ಬೋರ್ಡಾ?
ಇಲ್ಲ sir, white board sir.
White board.
ಹಾಂ ಸರ್, ಬಾಡಿಗೆ ಹೊಡ್ಯಾಕ ತೊಗೊಂಡಿಲ್ಲ ಸರ್, ನಮ್ಮ ಮನೆಗೋಸ್ಕರ ತೊಗೊಂಡಿದ್ದು.
ಹೌದಾ?
ಬಾಡಿಗೆ ಏನು ಹೊಡೆದಿಲ್ಲ ಸರ್ ಅದು.
ಟೈರ್ಗಳನ್ನು?
ಟೈರ್ ಒಂದು ಏಯ್ಟಿ ಪರ್ಸೆಂಟ್, ಎಂಬತ್ತು ಪರ್ಸೆಂಟ್ ಅದ ಸರ್ ಎರಡು. ಇಷ್ಟು ನಾಲ್ಕು ಟೈರ್, ಒಂದು ಐವತ್ತು ಪರ್ಸೆಂಟ್ ಸ್ಟೆಪ್ನಿ ಸರ್.
ಹ್ಮ್ ಇದು ಎಕ್ಸ್ಟ್ರಾ ಫಿಟ್ ಏನಾರು ಐತಾ ಒಳಗಡೆ ಗಾಡಿಗೆ?
ಏನು ಸರ್?
ಮ್ಯೂಸಿಕ್ ಪ್ಲೇಯರು ಈ ತರ ಲೈಟಿಂಗ್ಸ್?
ಎಲ್ಲ ಸೀಟ್ ವರ್ಕ್ ಮಾಡಿಸಿದ್ದೇನೆ ಸರ್.
ಹಾಂ.
ಮ್ಯೂಸಿಕ್ ಪ್ಲೇಯರ್ ಎಲ್ಲ ಸಾದಾ ಇದೆ ಸರ್.
ಚಲೋ ಐತಾ?
ನಮ್ಮ ನಮ್ಮ ಆಳ್ ಮಗ ಎಲ್ಲ ಹೊಡಿತಿದ್ದ ಸರ್.
ಹಾಂ ಹಾಂ
ಹಂಗಾಗಿ ಹೊಲಕ್ಕೆ ಹೊಲಕ್ಕೆ ಆಳ್ ಬಿಡಾಕ ಕರ್ಕೊಂಬರಕ ಅಷ್ಟ ಮಾಡೀವಿ ಸರ್.
ಹಾಂ ಹಾಂ ಎಷ್ಟು ಕೊಡ್ತಾ ಇದೆ ಮೈಲೇಜ್ ಇದು?
ಮೈಲೇಜ್ ಇಪ್ಪತ್ತೈದು ನೋಡಿ ಸರ್.
ಇಪ್ಪತ್ತೈದು ಕೊಡ್ತದಾ?
ಹಾಂ ಸರ್, ಇಪ್ಪತ್ತು ಇಪ್ಪತ್ತು.
ಇದು ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿಲ್ಲ ಅಲ್ಲ?
ರೀಪೇಂಟ್ ಏನಿಲ್ಲ ಸರ್. ಆಕ್ಸಿಡೆಂಟ್ ಅಂದ್ರೆ ಒಂದ್ಸರಿ ಯಲಮ್ ಗುಡ್ಡದಲ್ಲಿ ಒಂದ್ ಸ್ವಲ್ಪ ಟೇಲರ್ ಆಗ್ತಿದೆ ಸರ್, ಇನ್ನೂ ಸ್ವಲ್ಪ ಇದಾಗಿದೆ.
ಹಾಂ ಹಾಂ ಹಾಂ
ಅದು ಬಿಟ್ರೆ ಮತ್ತೇನಿಲ್ಲ ಸರ್.
ಮತ್ತೇನಾಗಿಲ್ಲ?
ಮತ್ತೇನಾಗಿಲ್ಲ ಸರ್.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಸರ್, ಧಾರವಾಡ ಡಿಸ್ಟಿಕ್ ಸರ್ ಇದು.
ಹ್ಮ್
ಕೋಳಿವಾಡ ಅಂತಂದು ಹುಬ್ಳಿ ತಾಲೂಕು.
ಹಾಂ, ಹುಬ್ಳಿಯಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ಹುಬ್ಳಿಯಿಂದ ಮೂವತ್ತ್ಮೂರು ಕಿಲೋಮೀಟರ್ ಆಗುತ್ತೆ ಸರ್.
ಮೂವತ್ತ್ಮೂರು ಕಿಲೋಮೀಟ್ರು.
ಹಾಂ ಸರ್.
ಎಷ್ಟು ಹೇಳ್ತೀರ ಅಣ್ಣ ಗಾಡಿಗೆ ರೇಟ್ ಇದು?
ಸರ್, ಎರಡು ಐವತ್ತು ಹೇಳ್ತಾ ಇದೀವಿ ಸರ್ ನಾವು.
ಎರಡು ಐವತ್ತು.
ಹಾಂ ಸರ್.
ಮಾಡಲ್ ಎಷ್ಟು ಅಂದ್ರೆ ಇದು ಗಾಡಿ?
ಹದಿಮೂರು ಸರ್.
ಹದಿಮೂರು.
ಹಾಂ ಸರ್.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಹೆಚ್ಚು ಕಮ್ಮಿ ನೋಡೋಣ ಸರ್, ಎರಡು ಇಪ್ಪತ್ತು, ಎರಡು ಇಪ್ಪತ್ತೈದು.
ಎರಡು ಎರಡು ಇಪ್ಪತ್ತೈದಕ್ಕೆ ಮಾಡ್ಕೊಡ್ತೀರಾ? ಎರಡು ಇಪ್ಪತ್ತಕ್ಕೆ ಮಾಡ್ಕೊಡ್ತೀರಾ ಫೈನಲು?
ಹಾಂ ಸರ್. ಹಾಂ ಸರ್.
ಎರಡು ಲಕ್ಷದ ಇಪ್ಪತ್ತು ಸಾವಿರ. ಓಕೆ ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir.